ಶಿರಸಿಯ ಸಾಲ್ಕಣಿ ಪಂಚಾಯಿತಿಯ ದಿವ್ಯ ಗಮನಕ್ಕೆ ತತ್ಕ್ಷಣಕ್ಕೆ ಕೊನೆ ಪಕ್ಷವಾದರೂ ಪ್ರವಾಸಿಗರು ಓಡಾಡಲಿಕ್ಕಾದರೂ ರಸ್ತೆ ಮಾಡಿ. ಹೌದು, ಶಿರಸಿ ತಾಲೂಕಿನ ಸಾಲ್ಕಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಮೂರೇಗಾರ್ ಫಾಲ್ಸ್ ಅಬ್ಬರಿಸಿದ ಮಳೆಗೆ ಮೈತುಂಬಿ ಹರಿಯುತ್ತಿದ್ದು, ಇದರ ರಮಣೀಯತೆಯನ್ನ ಕಣ್ತುಂಬಿಸಿಕೊಳ್ಳಲು ಪ್ರವಾಸಿಗರ ದಂಡೆ ಇದೀಗ ಇಲ್ಲಿಗೆ ಹರಿದು ಬರುತ್ತಿದೆ. ಉತ್ತರ ಕನ್ನಡ ಜಿಲ್ಲೆ ಕರಾವಳಿ ಅರೆ ಬಯಲು ಸೀಮೆ ಮಲೆನಾಡಿನಿಂದ ಕೂಡಿದ ಸುಂದರ ಪ್ರವಾಸಿ ತಾಣವಾಗಿ ಗುರುತಿಸಿಕೊಳ್ಳುವ ಮೂಲಕ ಪ್ರವಾಸಿಗರನ್ನ ತನ್ನತ್ತ ಕೈ ಬೀಸಿ ಕರೆಯುತ್ತಿದೆ. ಆದರೆ ಬರುವಂತಹ ಪ್ರವಾಸಿಗರಿಗೆ ಉತ್ತೇಜನ ನೀಡುವಂತಹ ಕೆಲಸ ಪ್ರವಾಸೋದ್ಯಮದಿಂದ ಆಗುತ್ತಿಲ್ಲ ಎನ್ನುವ ಮಾತು ಕೇಳಿಬಂದಿದೆ. ಉತ್ತರ ಕನ್ನಡ ಜಿಲ್ಲೆ ಮಟ್ಟಿಗೆ ಪ್ರವಾಸೋದ್ಯಮ ಇಲಾಖೆ ನಾಮಕಾವಸ್ಥೆಗೆ ಇದ್ದಂತೆ ಕಾಣುತ್ತದೆ. ಶಿರಸಿಯಂತಹ ನಗರಕ್ಕೆ ಅತ್ಯಂತ ಹತ್ತಿರವಾಗಿರುವ ಫಾಲ್ಸ್ ಎಂದರೆ ಅದು ಮೋರೆಗಾರ್ ಫಾಲ್ಸ್, ಸಿರಲ್ಬಾಲ್. ಈ ಫಾಲ್ಸ್ ಶಿರಸಿಯಿಂದ ಸುಮಾರು ಇಪ್ಪತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ಮಳೆಗಾಲವಾಗಿದ್ದರಿಂದ ಮೋರೆಗಾರ್ ಫಾಲ್ಸ್ ರಮಣೀಯವಾಗಿ ಈಗ ಧುಮ್ಮುಕುತ್ತಿದ್ದು, ನೋಡುಗರ ಕಣ್ಣಿಗೆ ಈಗ ನಯನ ಮನೋಹರವಾಗಿ ಕಾಣುತ್ತಿದೆ. ಇದನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಅಲ್ಲಿಗೆ ಬಂದರೂ ಸರಿಯಾದ ರಸ್ತೆ ಇಲ್ಲದೆ ಎಷ್ಟೋ ಪ್ರವಾಸಿಗರು ಮರಳಿ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಫಾಲ್ಸ್ಗೆ ಸಾಗುವ ಸುಮಾರು ಎರಡೂವರೆ ಕಿಲೋಮೀಟರ್ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗಿದ್ದು, ವಾಹನವಿರಲಿ ಪ್ರವಾಸಿಗರಿಗೂ ಸಾಗಲು ಸಾಧ್ಯವಾಗುತ್ತಿಲ್ಲ. ಈಗ ಪ್ರವಾಸಿಗರು ಈ ಸ್ಥಳಕ್ಕೆ ಮುತ್ತಿಕ್ಕುವ ಸಮಯ. ಈ ನಿಟ್ಟಿನಲ್ಲಿ ಪ್ರವಾಸಿಗರಿಗೆ ಕನಿಷ್ಠ ಅನುಕೂಲ ಮಾಡಿಕೊಡುವುದಾದರೆ ಮೊದಲು ಕೆಸರುಮಯವಾದ ರಸ್ತೆಗಳಿಗೆ ಜಲ್ಲಿಕಲ್ಲನ್ನಾದರೂ ಹಾಕಿ ಪ್ರವಾಸಿಗರು ನಡೆದುಕೊಂಡು ಹೋಗುವಷ್ಟಾದರೂ ಮಾಡಿಕೊಳ್ಳಬೇಕೆಂದು ಮೋರೆಗಾರ್ ಫಾಲ್ಸ್ ಅಂದ ಸವಿಯಲು ಹೋಗುತ್ತಿರುವ ಪ್ರವಾಸಿಗರು ಆಗ್ರಹಿಸಿದ್ದಾರೆ. ಹಾಗಾದರೆ ಅವರು ಏನು ಹೇಳುತ್ತಿದ್ದಾರೆ ಅನ್ನೋದನ್ನ ವಿಡಿಯೋ ಮುಖಾಂತರ ತೋರಿಸ್ತೀವಿ ನೋಡಿ.
ಗ್ರಾಮ ಪಂಚಾಯತ್ಗಳಿಗೂ ಆದಾಯ ಆಗುತ್ತೆ ಅಂತ ನಮ್ಮ ಅನಿಸಿಕೆ. ಮುಂದೆ ನಾವು ಸಾಕ್ತಕ್ಕಂಥ ರೋಡ್ಗಳನ್ನು ತೋರಿಸ್ತೀವಿ ಹೇಗಿದೆ ಅಂತ. ನೋಡಿ ರೋಡ್ ಯಾವ ರೀತಿ ಇದೆ ಅಂತ. ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ ಈ ಫಾಲ್ಸ್ಗೆ. ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ ಅದು ಬಿಲ್ಡಿಂಗು ಫಾರೆಸ್ಟ್ ಇಲಾಖೆ ಮಾಡ್ತಕ್ಕಂಥ ಚೆಕ್ ಪೋಸ್ಟ್ ಅದು. ಅಲ್ಲಿ ಟಿಕೆಟ್ ಕೌಂಟ್ರ್ ಇರುತ್ತೆ, ಒಳಗಡೆ ಎಂಟ್ರಿ ಫೀಸ್ ಇರುತ್ತೆ. ಅದೊಂದು ಬಿಟ್ಟರೆ ಮತ್ತೆ ಏನೂ ಅಭಿವೃದ್ಧಿ ಇಲ್ಲ ಈ ಫಾಲ್ಸ್ಗೆ. ನೋಡಿ ಕಾಣಿಸ್ತಾ ಇದೆಯಲ್ಲ, ನೋಡಿ ಏನೂ ಅಭಿವೃದ್ಧಿ ಇಲ್ಲ. ಮೊದಲು ಹೇಗಿದೆಯೋ ಹಾಗೇ ಇದೆ. ಇದೊಂದು ಚೆಕ್ ಪೋಸ್ಟ್ ಒಂದಿದೆ. ಚೆಕ್ ಪೋಸ್ಟ್ ದಾಟಿ ನಾವು ಈ ಮುಂದೆ ರೋಡಲ್ಲಿ ಸಾಗ್ತಾ ಇದ್ದೀವಿ. ಗ್ರಾಮಾರಣ್ಯ ಸಮಿತಿಯಿಂದ ಸೂಚನಾ ಫಲಕ ಕೂಡ ಹಾಕಿದ್ದಾರೆ. ಮಳೆಗಾಲದಲ್ಲಿ ನೀರಿನ ಹರಿವು ಹೆಚ್ಚಾಗಿರೋದ್ರಿಂದ ನೀರಿಗಿಳಿಯುವುದು ಅಪಾಯಕಾರಿ ಅಂತ ಹಾಕಿದ್ದಾರೆ. ನೋಡಿ ರಸ್ತೆ ಯಾವ ರೀತಿ ಇದೆ ಅಂತ. ಏನು ಒಂದು ಫಾರೆಸ್ಟ್ ಇಲಾಖೆ ಒಂದು ಚೆಕ್ ಪೋಸ್ಟ್ ಬಿಟ್ಟರೆ ಯಾವುದೇ ರೀತಿ ರಸ್ತೆಗಳಾಗಲಿ ಯಾವುದೇ ರೀತಿ ಇದಾಗಲಿ ಏನೂ ಅಭಿವೃದ್ಧಿ ಇಲ್ಲ. ರಸ್ತೆ ಮೇಲೆ ನೀರು ಹರಿತಾ ಇದೆ. ಮತ್ತು ತುಂಬ ಮಳೆ ಬಂದಾಗ ತುಂಬ ಜಾಸ್ತಿ ನೀರು ಹರಿದು ಇಲ್ಲಿ ರೋಡಿಗೆ ಸಂಪರ್ಕನೇ ಕಡಿತಗೊಳ್ತದೆ. ಇಲ್ಲಿ ಯಾವುದೇ ರೀತಿ ಸುಮಾರು ಎರಡೂವರೆ ಕಿಲೋಮೀಟರ್ ರೋಡು ಇದೇ ರೀತಿ ಇದೆ. ಯಾವುದೇ ರೀತಿ ಮಳೆಗಾಲದಲ್ಲಿ ಯಾವುದೇ ರೀತಿ ವಾಹನಗಳಾಗಲಿ ಬರ್ಲಿಕ್ಕೆ ತುಂಬ ಕಷ್ಟಕರವಾದಂಥ ಇದು. ಇನ್ನೂ ತುಂಬ ಇದೆ. ಇನ್ನೂ ಒಂದು ಒಂದು ಯಾವ ರೀತಿ ಇದೆ ಅಂತ ನಾನು ತೋರಿಸ್ತೇನೆ ನೋಡಿ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಮನೆಗಳು ಕೂಡ ಇಲ್ಲೇ ಇದೆ. ಇದೇ ಸ್ಥ ಇದೇ ಊರಲ್ಲಿದೆ. ಈ ಊರ ಹೆಸರು ಶೀರ್ಲಬೈಲ್ ಅಂತ. ಈ ಊರಲ್ಲೇ ಇದೆ. ಇಲ್ಲೂ ಕೂಡ ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ. ಈ ಇದೇ ರೋಡನ್ನು ನಂಬಿ ಬರ್ತಾ ಇದ್ದಾರೆ. ಫಾಲ್ಸ್ ರೋಡ್ ಕೂಡ ಆಗಿದೆ.
ಅಂಗನವಾಡಿ ಕೇಂದ್ರ ಕೂಡ ಇದೆ ಈ ಶ್- ಈ ಊರಲ್ಲಿ. ಅಲ್ಲೂ ಕೂಡ ರೋಡ್ ಸರಿ ಇಲ್ಲ. ಅದೇ ಇದೇ ಇದೇ ಮೇನ್ ರೋಡೇ ಇದು, ಫಾಲ್ಸಿಗೆ ಹೋಗುವಂಥ ರೋಡೇ ಇದು. ಇ- ಊರಿಗೂ ಊರು ಊರಿಯೋ ಊರವರಿಗೂ ಸಂಬಂಧಪಟ್ಟಂಥ ರೋಡು, ಫಾಲ್ಸಿಗೂ ಪ್ರವಾಸಿಗರಿಗೂ ಹೋಗತಕ್ಕಂಥ ರೋಡ್ ಇದೆ. ನೋಡಿ ಯಾವ ರೀತಿ ಇದೆ ಅಂತ. ಮಣ್ಣಿನ ರಸ್ತೆ, ಕಾಲುವೆ ಕೂಡ ಇಲ್ಲ, ಸೈಡಲ್ಲಿ ಕಾಲುವೆ ಕೂಡ ಇಲ್ಲ. ಎಲ್ಲ ರಸ್ತೆ ನೀರುಗಳೆಲ್ಲ ಆ, ಮಧ್ಯದಲ್ಲೇ ಬಂದು ಅಲ್ಲೇ ಕೊರೆದು ಅಲ್ಲೇ ಕಾಲುವೆ ಥರ ಆಗ್ಬಿಟ್ಟಿದೆ. ಅದು ಯಾವ ರೀತಿ ಇದೆ ಅಂತ ನೋಡಿ, ರಸ್ತೆ ಯಾವ ರೀತಿ ಕೆಸರು ಗೆದ್ದೆ ಥರ ಆಗಿದೆ ಅಂತ. ಆ, ಇದೇ ರೋಡಲ್ಲಿ ಪ್ರವಾಸಿಗರು ಮತ್ತು ಊರಿನ ಊರಿನ ಊರವರು, ಶಾಲಾ ಮಕ್ಕಳು ಕೂಡ ಇದೇ ರೋಡಲ್ಲೇ ಹೋಗಬೇಕಾಗುತ್ತೆ. ನೋಡಿ, ಯಾರಾದರೂ ಆರಾಮಿಲ್ಲ ಅಂತ ಅಂದ್ರೂ, ಎಮರ್ಜೆನ್ಸಿ ಇದ್ದರೂ ಕೂಡ ಇದೇ ರೋಡನ್ನೇ ಅವಲಂಬಿಸಿರ್ಬೇಕಾಗುತ್ತೆ. ಆ, ಯಾವ ರೀತಿ ಆಗಿದೆ ಅಂತ ನಾವು ಎಷ್ಟೇ ಬಾರಿ ಗ್ರಾಮ ಪಂಚಾಯಿತಿ ಮತ್ತು ಸಂಬಂಧಪಟ್ಟ ಅವರ ಅಧಿಕಾರಿಗಳಲ್ಲಿ ಮನೆ ಮನವಿ ಮಾಡಿಕೊಂಡ್ರು ಯಾವುದೇ ರೀತಿ ಸ್ಪಂದನೆ ಕೊಟ್ಟಿಲ್ಲ. ಆ, ಇದೇ ರೋಡಲ್ಲೇ ದಿನನಿತ್ಯ ಸಾಗಬೇಕಾಗಿದೆ. ಶಾಲೆ ಮಕ್ಕಳು ಮತ್ತು ಪ್ರವಾಸಿಗರು ಎಲ್ಲರೂ ಇದೇ ರೋಡಲ್ಲೇ ಹೋಗಬೇಕಾಗಿದೆ. ಈ ದಯವಿಟ್ಟು ಹೇ ನಾನು ಆ, ಗ್ರಾಮ ಪಂಚಾಯಿತಿ ಮತ್ತು ಶಾಸಕರಲ್ಲಿ ಮತ್ತು ಸಂಸದರಲ್ಲಿ ಕೇಳ್ಕೊಳ್ತಾ ಇರೋದು ಊರಿನ ಗ್ರಾಮಸ್ಥರ ಪರವಾಗಿ, ಆ, ದಯವಿಟ್ಟು ಮುರೇಗಾರ್ ಫಾಲ್ಸ್ನ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ರೋಡನ್ನು ಸರ್ವ ಮ- ಋತು ರಸ್ತೆಗಳನ್ನಾಗಿ ಅಭಿವೃದ್ಧಿ ಮಾಡಿಕೊಡ್ಬೇಕು. ಮತ್ತು ಸಿರ್ಸಿಯಲ್ಲಿ ಹತ್ತಿರತಕ್ಕಂಥ ಫಾಲ್ಸ್ ಅಂದರೆ ಇದೆ, ಆ, ಸುಂದರ ಪ್ರವಾಸಿ ತಾಣ ಕೂಡ ಹೌದು, ಅದನ್ನು ಅಭಿವೃದ್ಧಿ ಮಾಡಿಕೊಡ್ಬೇಕಂತ ಊರಿನ ಗ್ರಾಮಸ್ಥರ ಪರವಾಗಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ, ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ ಹಿಪ್ ಹಾಪ್ ಕೆಫೆ. ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲಾರಿ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ.
ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣು ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು, ಉತ್ತರ ಕನ್ನಡ ಜಿಲ್ಲೆ. Mobile number Lokesh nine double four nine one seven five six two nine ಹಾಗೂ Nagendra eight two double seven seven five one double nine two.